ಸ್ನೇಹಿತರೆ, ಬೆಳಗ್ಗೆಯಿಂದನೂ ಲಾಗ್ ಮಾಡೋಕ್ಕೆ ಮಳೆನೇ ಅವಕಾಶ ಕೊಡ್ತಲ್ಲ. ಬೆಳಗ್ಗೆಯಿಂದನೂ ಟ್ರೈ ಮಾಡ್ತಾ ಇದ್ದೀನಿ. 10 ನಿಮಿಷ ಮಳೆ ಬರುತ್ತೆ, 10 ನಿಮಿಷ ಹೋಗುತ್ತೆ, ಏನೇನೋ ಆಗ್ತಾ ಇದೆ. ನೋಡೋಣ, ಬಿಡಲ್ಲ, ಆದಷ್ಟು ಟ್ರೈ ಮಾಡ್ತೀನಿ. ಈ ಹುಡುಗ ಗುರು ನಮ್ಗೆ ಭಾರಿ ತೊಂದರೆ ಕೊಡ್ತಿದ್ದಾನೆ ಗುರು, ವಿಡಿಯೋ ಮಾಡೋಕ್ಕೆ ಬಿಡ್ತಾ ಇಲ್ಲ. ನನ್ನ ಡ್ರೀಮ್ ಟೆಂಪಲ್ನ ನೋಡಿದ್ದಾಯ್ತು. ಇದು ವೈಜ್ಞಾನಿಕ ಲೋಕಕ್ಕೆ ಸವಾಲಾಗಿದೆ ಅಂತಲೇ ಹೇಳ್ಬೋದು.
Post though. You are so handsome, beautiful.
Finally ನನ್ನ ಡ್ರೀಮ್ ಟೆಂಪಲ್ಗೆ ಹೋಗೋಣ ಅಂತ ಇಸ್ಕಾನ್ ಟೆಂಪಲಿಂದ ಹೊರಗಡೆ ಬಂದೆ. ಮಳೆ ಬಂತು, ಹಾಗಾಗಿ ಸ್ಟಾಪ್ ಮಾಡಿದ್ದೀನಿ. ಮಳೆ ನಿಂತ ತಕ್ಷಣ ಮೊದಲು ಅಲ್ಲಿಗೆ ಹೋಗ್ತೀನಿ. ಫುಲ್ ಖುಷಿ ಆಗ್ತಿದೆ ಗುರು. ಈಗ ನನ್ನ ಡ್ರೀಮ್ ಟೆಂಪಲ್ ಬುದ್ಧ ನೀಲಕಂಠೇಶ್ವರ ದೇವಸ್ಥಾನಕ್ಕೆ ಹೋಗ್ಬೇಕು. ಯಾವಾಗೂ ಚಿಕ್ಕ ವಯಸ್ಸಲ್ಲಿ ನೋಡಿದ್ ಗುರು, ಫೋಟೋದಲ್ಲಿ ನೋಡಿದ್ದೆ. ಆಗಿಂದ ಆ ದೇವಸ್ಥಾನ ನನಗೆ ಇಷ್ಟ ಆಗೋಯ್ತು. ಅದಾಗಲೇ ಮರ್ತ್ಬಿಟ್ಟಿದ್ದೆ ಹೇಳ್ಬೇಕು ಅಂತ ಹೇಳಿದ್ರೆ. ನೇಪಾಳ ಟ್ರಿಪ್ನ ಪ್ಲಾನ್ ಮಾಡಿದಾಗ ನಾನು ಗೂಗಲ್ ಸರ್ಚ್ ಮಾಡ್ತಿದ್ದೆ, ಕಠ್ಮಂಡು ನಿಯರ್ ವಿಸಿಟಿಂಗ್ ಪ್ಲೇಸಸ್ ಅಂತ. ಆ ಲೀಸ್ಟಲ್ಲಿ ಈ ಬುದ್ಧ ನೀಲಕಂಠ ಟೆಂಪಲ್ ಬಂತು. ಆ ವಿಗ್ರಹ ನೋಡ್ಬಿಟ್ಟು ಅಯ್ಯೋ, ನಾನು ಚಿಕ್ಕ ವಯಸ್ಸಲ್ಲಿ ನೋಡಬೇಕು ಅಂತ ಅನ್ಕೊಂಡಿದ್ದ ದೇವಸ್ಥಾನ ಇದೇನಾ ಅನಿಸ್ತು. ಫುಲ್ ಹ್ಯಾಪಿ ಗುರು. ಆ ಹ್ಯಾಪಿನ ಅಂದರೆ ಆ ಖುಷಿನ ಹೇಳ್ಕೊಳ್ಳೋಕೆ ಆಗಲ್ಲ, ಅಷ್ಟು ಖುಷಿ ಆಯಿತು ನನಗೆ. ಈಗ ಅದನ್ನ ನೋಡೋಣ ಅಂತ ಹೋಗ್ತಾ ಇದ್ದೆ, ಮಳೆ ಸ್ಟಾರ್ಟ್ ಆಯಿತು. ಸ್ನೇಹಿತರೆ, ಬೆಳಗ್ಗೆಯಿಂದನೂ ಲಾಗ್ ಮಾಡೋಕ್ಕೆ ಮಳೆನೇ ಅವಕಾಶ ಕೊಡ್ತಲ್ಲ. ಬೆಳಗ್ಗೆಯಿಂದನೂ ಟ್ರೈ ಮಾಡ್ತಾ ಇದ್ದೀನಿ. 10 ನಿಮಿಷ ಮಳೆ ಬರುತ್ತೆ, 10 ನಿಮಿಷ ಹೋಗುತ್ತೆ, ಏನೇನೋ ಆಗ್ತಾ ಇದೆ. ನೋಡೋಣ, ಬಿಡಲ್ಲ, ಆದಷ್ಟು ಟ್ರೈ ಮಾಡ್ತೀನಿ. ಇಸ್ಕಾನ್ ಟೆಂಪಲ್ದು ಲಾಗ್ ಆಯಿತು. ಈಗ ನೋಡಿ ವ್ಯೂ ಹೇಗೆ ಕಾಣುತ್ತೆ ಅಂತ. ಸ್ಟೇಟ್ ನಮ್ಮ ಕರ್ನಾಟಕದ ಮಡಿಕೇರಿ ವ್ಯೂವೇ ಗುರು. ಹರಿಯೋ ನೀರು ನೋಡಿ ಎಷ್ಟೊಂದು ಟ್ರಾನ್ಸ್ಪರೆಂಟ್ ಆಗಿದೆ ಅಂತ. ಅಲ್ಲಿ ಕಾಣ್ತಿದೆಯಲ್ಲ, ಆ ಬೆಟ್ಟದಿಂದ ಹರ್ಕೊಂಡು ಬಂದು ಇಲ್ಲಿ ಪಾಸ್ ಆಗುತ್ತೆ ನೀರು. ಸ್ನೇಹಿತರ, ಈಗ ಇಸ್ಕಾನ್ ಟೆಂಪಲ್ ನೋಡಿಕೊಂಡು ನನ್ನ ಡ್ರೀಮ್ ಟೆಂಪಲ್ ನೋಡೋದಕ್ಕೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನೀವು ನಂಬಲ್ಲ, I swear, ಯಾವಾಗೂ ನಾನು ಚಿಕ್ಕ ವಯಸ್ಸಲ್ಲಿ ಆ ಫೋಟೋ ನೋಡಿ ಫುಲ್ ಫಿದಾ ಆಗ್ಬಿಟ್ಟಿದೆ. ನನ್ನ ಲೈಫ್ ಟೈಮಲ್ಲೇ ಅದನ್ನು ಲೈವ್ ಆಗಿ ನೋಡಬೇಕು ಅಂತ ಆಸೆ ಪಟ್ಟಿದ್ದೆ. ಅದನ್ನ ಅಂದ್ಕೊಂಡು ಹಾಗೆ ಮರ್ತ್ಬಿಟ್ಟಿದ್ದೆ. ಆದರೆ ಈಗ ಅದು ಆ ವಾಸೆ ಈಡೇರ್ತಾ ಇದೆ. ಸ್ನೇಹಿತರೆ, ಇಲ್ಲಿ ಕಾಣ್ತಿದೆಯಲ್ಲ ಆ ಸ್ಕೂಲ್, ಇದು ಬುದ್ಧ ನೀಲಕಂಠ ಸ್ಕೂಲ್ ಅಂತ. ನೇಪಾಳದಲ್ಲೇ ತುಂಬಾನೇ ಕಾಸ್ಟ್ಲಿ ಸ್ಕೂಲ್ ಇದು. ನೋಡಿ, ಇದು ನೇಪಾಳದ ನಂಬರ್ 1 ರೆಸಿಡೆಂಟಲ್ ಸ್ಕೂಲ್. ನಮ್ಮ ಇಂಡಿಯಾಗೆ ಯಾವುದು ಅಂತ ಗೊತ್ತಿಲ್ಲ, ನೇಪಾಳಕ್ಕೆ ಮಾತ್ರ ಇದು. ನೋಡಿ, ನೇಪಾಳದ ಹೊಸ ಫ್ರೆಂಡು. ನೇಮ್ ಕ್ಯಾ ಬಾಯ್?
Deepak, take ಬಾಯ್. ಮಳೆನೂ ಲೆಕ್ಕಿಸ್ದೆ ಮಳೆಲೇ ನೆನ್ಕೊಂಡು ನನ್ನ ಡ್ರೀಮ್ ಟೆಂಪಲ್ಗೆ ಬಂದ್ಬಿಟ್ಟೆ ಗುರು. ಖುಷಿ ಆಗ್ತಿದೆ. ಯಾವಾಗ ಫೋಟೋದಲ್ಲಿ ನೋಡಿದ್ನ ಈಗ ಲೈವಲ್ಲಿ ನೋಡ್ತಾ ಇದ್ದೀನಿ ಅಂದರೆ ಖುಷಿ ಆಗದೆ ಇರುತ್ತಾ? ಬನ್ನಿ, ನಿಮಗೂ ತೋರಿಸ್ತೀನಿ. ನೋಡಿ, ಇಲ್ಲಿ ಬರ್ದಿದ್ದಾರೆ "Only allowed for Hindu, Buddhist" ಅಂತ. ಇಲ್ಲಿ ಎಂಟ್ರಿ ಇರೋದು ಹಿಂದೂ ಮತ್ತೆ ಬುದ್ಧಿಸ್ಟ್ ಅಷ್ಟೇನೆ. ಈ ಹುಡುಗ ಗುರು ನಮ್ಗೆ ಭಾರಿ ತೊಂದರೆ ಕೊಡ್ತಿದ್ದಾನೆ ಗುರು, ವಿಡಿಯೋ ಮಾಡೋಕ್ಕೆ ಬಿಡ್ತಾ ಇಲ್ಲ. ನೋಡಿ, ಇಲ್ಲಿ ಸ್ವಲ್ಪ ಅಬ್ಸರ್ವ್ ಮಾಡಿ. ಎಲ್ಲ ವಿಷ್ಣು ದೇವಾಲಯಗಳಲ್ಲಿ ವಿಷ್ಣು ತಿರುಗಿ ಮಲಗಿರೋ ರೀತಿನೋ ಅಥವಾ ನಿಂತಿರೋ ರೀತಿನೋ ಇರುತ್ತೆ. ಆದರೆ ಇಲ್ಲಿ ಸಂಪೂರ್ಣವಾಗಿ ಆದಿಶೇಷನ ಮೇಲೆ ಅಂಗಾಜ ಚಾಚ್ಕೊಂಡು ಮಲಗಿರೋ ರೀತಿ ಇದೆ. ಇದಕ್ಕೆ ಯಾವುದೇ ಗರ್ಭಗುಡಿ ಇಲ್ಲ. ನೀವು ನೋಡ್ತಾ ಇರ್ಬೋದು, ನೀರಿನ ಮಧ್ಯದಲ್ಲಿ ಮಲಗಿರೋ ರೀತಿ ಕಾಣ್ತಾ ಇದೆ. ಹಾಗಾಗಿ ಇದನ್ನ Jalanarayana ಅಂತಾನೂ ಕರೀತಾರೆ, ಮತ್ತೆ ಬುದ್ಧ ನೀಲಕಂಠ ಅಂತಾನೂ ಕರೀತಾರೆ. ಇದು ಮಹಾವಿಷ್ಣುವಿನ ಅತಿ ದೊಡ್ಡ ಕಲ್ಲಿನ ವಿಗ್ರಹ ಆಗಿದೆ ಅಂತಾನೆ ಹೇಳ್ಬೋದು. ಈ ದೇವಸ್ಥಾನದ ಮತ್ತೊಂದು ವಿಶೇಷತೆ ಇದೆ. ಅದೇನಂದ್ರೆ, ಇಲ್ಲಿ ಶಿವರಾತ್ರಿಯ ದಿನ ವಿಗ್ರಹದ ಕೆಳಗೆ ನೀರಿನಲ್ಲಿ ಶಿವನ ಪ್ರತಿಬಿಂಬ ಮೂಡಿ ವಿಷ್ಣುವಿನ ವಿಗ್ರಹದ ನೆರಳು ಶಿವನ ಆಕೃತಿಯಲ್ಲಿ ಕಾಣ್ತದಂತೆ. ಎಂಥ ವಿಸ್ಮಯ ಗುರು ಇದು! ಇಷ್ಟೊಂದು ತೂಕ ಇರೋ ವಿಗ್ರಹ ನೀರಿನ ಮೇಲೆ ತೇಲ್ತಾ ಇರೋದು ನಮ್ಮ ಕಲ್ಪನೆಗೂ ಮೀರಿದ್ದಾಗಿದೆ ಅಂತಾನೆ ಹೇಳ್ಬೋದು. ಈ ದೇವಸ್ಥಾನಕ್ಕೆ ನಮ್ಮಂತ ಸಾಮಾನ್ಯ ಜನರು ಮಾತ್ರ ದರ್ಶನಕ್ಕೆ ಅಂತ ಬರ್ತಾರೆ. ಇಲ್ಲಿನ ರಾಜ ಮನೆತನದವ್ರು ಯಾರು ದರ್ಶನ ಮಾಡಕ್ ಬರಲ್ಲ. ದರ್ಶನ ಮಾಡಿದ್ರೆ ಸಾಯ್ತಾರೆ ಅನ್ನೋ ನಂಬಿಕೆ ಇದೆ. ಆಗಿನ ಕಾಲದಲ್ಲಿ ನೇಪಾಳನ ಆಳ್ವಿಕೆ ಮಾಡ್ತಿದ್ದ ರಾಜ ಪ್ರತಾಪ ಮಲ್ಲ ಅನ್ನೋರಿಗೆ ವಿಶೇಷವಾದ ದಿವ್ಯ ದೃಷ್ಟಿ ಇತ್ತು. ಆ ದೃಷ್ಟಿಯಿಂದ ನೇಪಾಳನ ಆಳುವ ರಾಜರು ಈ ಬುದ್ಧ ನೀಲಕಂಠ ದೇವರನ್ನ ನೋಡಿದ್ರೆ ಸಾಯ್ತಾರೆ ಅನ್ನೋದನ್ನ ತಿಳ್ಕೊಂಡಿದ್ರಂತೆ. ಹಾಗಾಗಿ ನೇಪಾಳದ ರಾಜಮನೆತನದವರು ಈ ದೇವಾಲಯಕ್ಕೆ ದರ್ಶನ ಮಾಡೋಕ್ಕಂತೂ ಯಾವುದೇ ಕಾರಣಕ್ಕೂ ಬರಲ್ಲ ಅಂತ ಇಲ್ಲಿನ ಸ್ಥಳ ಪುರಾಣ ಹೇಳುತ್ತೆ. ಎಂಥ ವಿಸ್ಮಯ ದೇವಸ್ಥಾನ ಗುರು! ಎಷ್ಟು ಸಲ ನೋಡಿದ್ರು ಇನ್ನೊಂದ್ಸಲ ನೋಡಬೇಕು ನೋಡಬೇಕು ಅನಿಸ್ತಾನೆ ಇದೆ. ಬನ್ನಿ, ಇನ್ನೊಂದ್ಸಲ ನೋಡ್ಕೊಂಬರೋಣ. ಫೈನಲಿ ನನ್ನ ಡ್ರೀಮ್ ಟೆಂಪಲ್ನ ನೋಡಿದ್ದಾಯ್ತು. ಇದು ವೈಜ್ಞಾನಿಕ ಲೋಕಕ್ಕೆ ಸವಾಲಾಗಿದೆ ಅಂತಲೇ ಹೇಳ್ಬೋದು. ಏನಕ್ಕೆ ಅಂತ ಹೇಳಿದ್ರೆ, ಆ ವಿಗ್ರಹ ಏನಿದೆಯೋ ಅದು ಸಾವಿರಾರು ವರ್ಷಗಳಿಂದ ನೀರಿನ ಮೇಲೇನೆ ತೇಲ್ತಿದೆಯಂತೆ. ಹಾಗಾಗಿ ಇದು ವೈಜ್ಞಾನಿಕ ಲೋಕಕ್ಕೆ ಸವಾಲಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ತನಕ ಅದು ಏನಕ್ಕೆ ತೇಲ್ತಿದೆ ಅಂತ ಯಾರೂ ಕಂಡುಹಿಡಿಯೋಕ್ಕಾಗಿಲ್ಲ ಅಂತ ಹೇಳ್ತಾರೆ. ಇನ್ನೂ ಮಳೆನೇ ನಿಂತಿಲ್ಲ ಗುರು, ಲೈಟಾಗಿ ಹೋಗ್ತಾನೆ ಇದೆ. ನೆನ್ಕೊಂಡೆ ಲಾಗ್ ಮಾಡ್ತಾ ಇದ್ದೀನಿ. ಆ ಸೈಡ್ ಪಾರಿವಾಳ ತುಂಬಾ ಇದ್ದಾವೆ. ಬನ್ನಿ ಬನ್ನಿ ತೋರಿಸ್ತೀನಿ. ಅದಕ್ಕೂ ಮುಂಚೆ ಈ ಗಂಟೆ ಹೊಡ್ಬಿಡೋಣ.
हाँ, ठीक। वो इसका कवर। Thank you. यही बस, ठीक है। वो प्ले करता है ना। ओके।
तो जाना तो भित्र भित्र आउँदैन नि त।
हाँ, वीडियो स्टार्ट हो गया।
Okay, okay.
इधर।
गो।
उसको प्ले करता है।
ए, ओके। पोज सोज दो। You are so handsome, beautiful.
Finally I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡಿ ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿ ತನಕ ಲವ್ you all.